ಚಲನೆಯಲ್ಲಿ ಎಷ್ಟು ವಿಧಗಳು? ಮೂರು ವಿಧಗಳು. ಯಾವ್ಯಾವಪ್ಪ? ಹಾಂ, ಸರಳ ರೇಖೆ ಚಲನೆ ಒಂದು ಉದಾಹರಣೆ ತೋರಿಸಿ ನೋಡೋಣ. ಯಾವುದು ಸರಳ ರೇಖೆಯ ಚಲನೆ? ಏನದ ಅದು? ಕಾರ್ ಹೆಂಗೆ ಚಲಿಸ್ತದ? ಸ್ಟೇಟ್ ಚಲಿಸ್ತದ. ಮತ್ತು ಇದು ಮತ್ತೇನು? ಬಾಲ್ ಹೆಂಗೆ ಚಲಿಸ್ತದ ತೋರಿಸ್ರಿ. ಸರಳ ರೇಖೆಯ ಚಲನೆ. ರೈಟ್. ಈಗ ವೃತ್ತೀಯ ಚಲನೆಯನ್ನು ತೋರಿಸ್ರಿ. ಹಾಂ, ಇದು ವೃತ್ತೀಯ ಚಲನೆ. ಹಾಂ, ಉದಾಹರಣೆಗಳು ಗೊತ್ತಾವಲ್ಲ. ನೆಕ್ಸ್ಟ್ ಇನ್ನೊಂದು ಮೂರನೇ ವಿಧ ತೋರಿಸ್ರಿ, ಆಂದೋಲನ ಚಲನೆ. ರೈಟ್. ಉದಾಹರಣೆ ಯಾವ್ಯಾವು ಆಂದೋಲನ ಚಲನೆಗೆ? ಆಂದೋಲನ ಚಲನೆ ಏನೇನು ನೋಡ್ತೀರಿ ನಿಮ್ಮ ಮನ್ಯಾಗ?